ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to Aadya Bhat YouTube channel. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಬೆಳಗ್ಗೆ ಇವತ್ತು ಜೋರಾಗಿ ಮಳೆ ಕೂಡ ಬರ್ತಾ ಇದೆ. ನನಗೆ ತಲೆಗೆಲ್ಲ ಸ್ನಾನ ಮಾಡೋದಿತ್ತು, ಹಾಗೆ ತಲೆಗೆಲ್ಲ ಎಣ್ಣೆ ಹಚ್ಕೊಂಡು ಜೀಗುಜ್ಜೆಯ ಸಿಪ್ಪೆಯನ್ನು ತೆಗೀತಾ ಇದ್ದೇನೆ. ಇವತ್ತಿನ ವಿಡಿಯೋದಲ್ಲಿ ಜೀಗುಜ್ಜೆಯ ಸಿಪ್ಪೆಯನ್ನು ಉಪಯೋಗಿಸಿಕೊಂಡು ಮಾಡುವ ಚಟ್ನಿ ರೆಸಿಪಿಯನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಸ್ವಲ್ಪ ಹಿಂದಿನ ದಿವಸ ತೆಗೆದ ಸಿಪ್ಪೆ ಕೂಡ ಇತ್ತು, ಅದನ್ನು ಕೂಡ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ. ಇಲ್ಲಿ ನಾನು ಅದನ್ನು ಕೂಡ ಸೇರಿಸ್ಕೊಂಡಿದ್ದೇನೆ. ಎಲ್ಲವನ್ನು ಕೂಡ ಚೆನ್ನಾಗಿ ಒಂದು ಸಲ ವಾಶ್ ಮಾಡಿಕೊಂಡು ನಂತರ ಒಂದು ಪಾತ್ರಕ್ಕೆ ಹಾಕಿ ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೇನೆ. ಜೊತೆಗೆ ಸ್ವಲ್ಪ ಹುಣಸೆ ಹಣ್ಣು ಹಾಗೆ ಉಪ್ಪನ್ನು ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಸಾಮಾನ್ಯವಾಗಿ ಹೆಚ್ಚಿನ ಎಲ್ರಿಗೂ ಕೂಡ ಜೀಗುಜ್ಜೆ ಸಿಪ್ಪೆ ಚಟ್ನಿ ಮಾಡುವ ವಿಧಾನ ಗೊತ್ತಿರುತ್ತೆ, ಆದರೆ ನಾನಿಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾಯಿದ್ದೇನೆ. ಒಂದೇ ಥರ ರುಚಿ ತಿಂದರೆ ಎಲ್ರಿಗೂ ಬೋರ್ ಅನಿಸುತ್ತೆ. ಹಾಗಾಗಿ ನಾನು ಒಂದೆರಡು ಮೂರು ವಿಧಾನದಲ್ಲಿ ಜೀಗುಜ್ಜೆ ಸಿಪ್ಪೆಯ ಚಟ್ನಿಯನ್ನು ಮಾಡ್ತೇನೆ. ಜೀಗುಜ್ಜೆಯ ಸಿಪ್ಪೆ ಬೇಯೋದಕ್ಕೆ ಜಾಸ್ತಿ ಟೈಮೇನು ತಗೊಳ್ಳೋದಿಲ್ಲ. ನಾನು ಒಂದೆರಡು ಸಲ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಇವಾಗ ಕಲರ್ ಕೂಡ ಚೇಂಜ್ ಆಗಿದೆ, ಚೆನ್ನಾಗಿ ಬೆಂದಿದೆ ಕೂಡ. ನಿಮಗೆ ಇನ್ನೂ ಕೂಡ ಚೆನ್ನಾಗಿ ಬೆಂದಿದೆಯಾ ಇಲ್ವಾ ಅಂತ ಡೌಟ್ ಇದ್ದರೆ ಒಂದು ಸಿಪ್ಪೆಯನ್ನು ತಗೊಂಡು ಸ್ಪೂನ್ನ ಸಹಾಯದಿಂದ ಅದನ್ನು ಕಟ್ ಮಾಡಿ ನೋಡಿ. ಈ ಥರ ಬೇಗ ಕಟ್ಟಾದರೆ ಅದು ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಇಲ್ಲದಿದ್ದರೆ ಇನ್ನೂ ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳಿ. ಇಲ್ಲಿ ಇದು ಚೆನ್ನಾಗಿ ಬೆಂದಿದೆ, ಆದರೆ ಚಟ್ನಿ ಮಾಡೋದಕ್ಕೆ ಇದು ಕಂಪ್ಲೀಟ್ ತಣ್ಣಗಾಗಬೇಕು. ಹಾಗಾಗಿ ನಾನು ಇದನ್ನು ಎತ್ತಿ ಇವಾಗ ಸೈಡಲ್ಲಿ ಇಡ್ತಾ ಇದ್ದೇನೆ. ಕಂಪ್ಲೀಟ್ ತಣ್ಣಗಾದ ನಂತರವೇ ನೀವು ಚಟ್ನಿಯನ್ನು ರೆಡಿ ಮಾಡಿಕೊಳ್ಬೇಕು. ಈ ಚಟ್ನಿಗೆ ನಾನು ಬೆಳ್ಳುಳ್ಳಿಯನ್ನು ಕೂಡ ಉಪಯೋಗಿಸಿಕೊಳ್ತಾ ಇದ್ದೇನೆ. ಹಾಗಾಗಿ ಆದ್ಯ ಇಲ್ಲಿ ಬೆಳ್ಳುಳ್ಳಿಯ ಸಿಪ್ಪೆಯನ್ನು ತೆಗೀತಾ ಇದ್ದಾಳೆ. ಅವಳಿಗೆ ಸ್ಕೂಲಿಗೆ ರಜೆ ಇದ್ದರೆ ಈ ಥರ ಸಣ್ಣ ಪುಟ್ಟ ಕೆಲಸಗಳಲ್ಲಿ ನಂಗೆ ಅವಳು ಸಹಾಯ ಮಾಡ್ತಾಳೆ.
ನಾನಿಲ್ಲಿ ಮಸಾಲೆಯನ್ನು ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಅದಕ್ಕೋಸ್ಕರ ಸ್ವಲ್ಪ ಕೊತ್ತಂಬರಿ ಬೀಜವನ್ನು ಹಾಕ್ಕೊಂಡಿದ್ದೇನೆ. ನಂತರ ಸ್ವಲ್ಪ ಉದ್ದಿನ ಬೇಳೆಯನ್ನು ಕೂಡ ಜೊತೆಗೆ ಸೇರಿಸಿಕೊಳ್ತಾ ಇದ್ದೇನೆ. ನಾನಿಲ್ಲಿ ಬೆಳ್ಳುಳ್ಳಿಯನ್ನು ಚೆನ್ನಾಗಿ ಜಜ್ಜಿಬಿಟ್ಟು ಹಾಕ್ಕೊಳ್ತೇನೆ. ಅದಕ್ಕೋಸ್ಕರ ಆದ್ಯ ಇಲ್ಲಿ ಕುಟಾಣಿ ಸಹಾಯದಿಂದ ಈ ಕೆಲಸವನ್ನು ಮಾಡ್ತಾ ಇದ್ದಾಳೆ. ಬೆಳ್ಳುಳ್ಳಿಯನ್ನೆಲ್ಲ ಚೆನ್ನಾಗಿ ಜಜ್ಕೊಂಡಾಯಿತು. ಇವಾಗ ಜಜ್ಕೊಂಡ ಬೆಳ್ಳುಳ್ಳಿಯನ್ನು ಕೂಡ ನಾನಿಲ್ಲಿ ಸೇರಿಸಿಕೊಳ್ತಾ ಇದ್ದೇನೆ. ನಂತರ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಸೇರಿಸಿಕೊಂಡು ಇದನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಕಲರ್ ಸ್ವಲ್ಪ ಚೇಂಜ್ ಆಗಬೇಕು, ಅಲ್ಲಿ ತನಕ ಇದನ್ನು ಚೆನ್ನಾಗಿ ಹುರ್ಕೊಳ್ಳಿ. ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಹುರ್ಕೊಳ್ಳಿ, ಆಗ ಅದು ಬೇಗನೆ ಸೀದು ಹೋಗೋದಿಲ್ಲ. ಇವಾಗ ಇದನ್ನು ಹುರ್ಕೊಂಡಾಯಿತು. ಇದನ್ನು ನಾನು ಇವಾಗ ಬೇರೆ ಒಂದು ಪಾತ್ರಕ್ಕೆ ಶಿಫ್ಟ್ ಮಾಡ್ಕೊಂಡಿದ್ದೇನೆ. ಇಲ್ಲಿ 6 ಮೆಣಸಿನಕಾಯಿಯನ್ನು ತಗೊಂಡಿದ್ದೀನಿ. ಅದನ್ನು ಕೂಡ ಸ್ವಲ್ಪ ಎಣ್ಣೆಯನ್ನು ಸೇರಿಸ್ಕೊಂಡು ಹುರ್ಕೊಳ್ತಾ ಇದ್ದೇನೆ. ನೀವು ಬೇಕಿದ್ದರೆ ಎಲ್ಲವನ್ನು ಕೂಡ ಒಂದೇ ಪಾತ್ರಕ್ಕೆ ಹಾಕಿ ಜೊತೆಯಲ್ಲಿ ಹುರ್ಕೊಳ್ಬೋದು. ಇಲ್ಲಿ ಇದು ಕೂಡ ಕಂಪ್ಲೀಟ್ ತಣ್ಣಗಾಗಿದೆ. ಜೀಗುಜ್ಜೆ ಸಿಪ್ಪೆ ಕೂಡ ಕಂಪ್ಲೀಟ್ ತಣ್ಣಗಾಗಿದೆ. ಎಲ್ಲವನ್ನು ನಾನಿಲ್ಲಿ ಮಿಕ್ಸಿ ಜಾರಿಗೆ ಸೇರಿಸಿಕೊಳ್ತಾ ಇದ್ದೇನೆ. ನನಗೆ ಕರಿಬೇವಿನ ಸೊಪ್ಪನ್ನು ಹುರ್ಕೊಳ್ಳೋದಕ್ಕೆ ಮರೆತು ಹೋಗಿತ್ತು, ಹಾಗಾಗಿ ಲಾಸ್ಟಲ್ಲಿ ಅದನ್ನು ಕೂಡ ಹುರ್ಕೊಂಡು ಜೊತೆಗೆ ಸೇರಿಸ್ಕೊಂಡಿದ್ದೇನೆ. ನೀವು ಎಲ್ಲವನ್ನು ಜೊತೆಗೆ ಹಾಕ್ಕೊಂಡು ಹುರ್ಕೊಳ್ಬಹುದು. ಯಾರಿಗಾದರೂ ಸೊಂಟ ನೋವು, ಮೊಣಕಾಲು ನೋವು ಆ ಥರ ಏನಾದರೂ ಸಮಸ್ಯೆ ಇದ್ದರೆ ಕೆಳಗೆ ಕೂತ್ಕೊಂಡು ಕಾಯಿ ತುರಿಯೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಅಂಥ ಸಂದರ್ಭದಲ್ಲಿ ನೀವು ಈ ಥರ ಕಾಯಿ ತುರಿಯುವ ಮಣೆಯನ್ನು ಉಪಯೋಗಿಸಿಕೊಳ್ಬೋದು. ಇದು ತುಂಬ ಲೈಟ್ ವೆಯ್ಟ್ ಕೂಡ ಆಗಿದೆ, ಉಪಯೋಗಿಸೋದು ಕೂಡ ಅಷ್ಟೇ ಸುಲಭ. ಅದನ್ನು ಈ ಥರ ಫಿಕ್ಸ್ ಮಾಡಿಕೊಳ್ಬೇಕು. ನಂತರ ನೀವು ತುಂಬ ಸುಲಭವಾಗಿ ಇದರಲ್ಲಿ ಕಾಯಿ ತುರಿಬೋದು. ನಂತರ ಒಂದು ಪ್ಲೇಟನ್ನು ಇಟ್ಕೊಂಡು ಕಾಯಿ ತುರಿಯುವ ಮಣೆ ಆ ಕಡೆ ಈ ಕಡೆ ಮೂವ್ ಆಗದೆ ಇರೋ ಥರ ನಿಮ್ಮ ಬಾಡಿ ವೆಯ್ಟನ್ನು ಅದರ ಮೇಲೆ ಹಾಕಿ ಈ ಥರ ಸುಲಭವಾಗಿ ನೀವು ಕಾಯಿ ತುರಿಬೋದು. 2 ವರ್ಷಗಳ ಹಿಂದೆ ನಾನು ಇದನ್ನು ಪರ್ಚೇಸ್ ಮಾಡಿದ್ದೆ.
ಇದನ್ನು ವಾಶ್ ಮಾಡೋದು ಕೂಡ ಅಷ್ಟೇ ಸುಲಭ. ಈ ಥರ ನೀಟಾಗಿ ವಾಶ್ ಮಾಡಿಕೊಂಡು ಸೈಡಲ್ಲಿ ಎತ್ತಿ ಇಟ್ಕೊಳ್ಬಹುದು.
ಜೀಗುಜ್ಜೆ ಸಿಪ್ಪೆಯ ಜೊತೆಗೆ ಮಸಾಲೆ ಪದಾರ್ಥಗಳನ್ನು ಸೇರಿಸಿಕೊಂಡ ನಂತರ ಸ್ವಲ್ಪ ಕಾಯಿ ತುರಿಯನ್ನು ಕೂಡ ಸೇರಿಸ್ಕೊಂಡಿದ್ದೇನೆ. ಸ್ವಲ್ಪನೇ ಸ್ವಲ್ಪ ನೀರು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ಈ ಥರ ಗ್ರೈಂಡ್ ಮಾಡಿಕೊಳ್ಬೇಕು.
ಜಾಸ್ತಿ ನುಣ್ಣಗೆ ರುಬ್ಬೋದಕ್ಕೆ ಹೋಗಬೇಡಿ, ಈ ಥರ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡ್ರೇ ಈ ಚಟ್ನಿಯ ರುಚಿ ತುಂಬ ಚೆನ್ನಾಗಿರ್ತದೆ. ಚಟ್ನಿ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಕುಚ್ಚಿಲಕ್ಕಿ ಕಂಜಿ ಜೊತೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಬರೀ ಚಟ್ನಿ ಜೊತೆ ಕೂಡ ನಾವು ಊಟ ಮಾಡ್ಬೋದು. ಲಾಸ್ಟಲ್ಲಿ ಸಾಸಿವೆ, ಉದ್ದಿನಬೇಳೆ, ಕರಿಬೇವಿನ ಸೊಪ್ಪಿನ ಒಗ್ಗರಣೆಯನ್ನು ಕೂಡ ನಾನಿಲ್ಲಿ ಮಾಡ್ಕೊಂಡಿದ್ದೇನೆ. ರುಚಿ ರುಚಿಯಾದಂತಹ ಜೀಗುಜ್ಜೆ ಸಿಪ್ಪೆಯ ಚಟ್ನಿ ಇಲ್ಲಿ ರೆಡಿಯಾಗಿದೆ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾ ಇರುವಂಥ ಎಲ್ರಿಗೂ thank you so much.
ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.